Hi guys, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಮಂಡೇ, ಸಾರಿ, ಇವತ್ತು ಮಂಡೇ. ಸೊ ಬೆಳಿಗ್ಗಿನ ಜಾವ 5 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಇಷ್ಟು ಬೇಗ ಇದ್ದೀನಿ ಅಂದರೆ, ಎವ್ರಿ ಡೇ ನಾನು ಎದ್ದೇಳೋದೇ ಇಷ್ಟು ಗಂಟೆಗೆ. ಯಾಕೆ ಅಂತ ಅಂದರೆ ವಿಜಿ 7ಗೆಲ್ಲ ಹೊರ್ಟೋಗ್ಬಿಡ್ತಾರೆ ಡ್ಯೂಟಿಗೆ. ಸೊ ಅಷ್ಟರಲ್ಲಿ ನಾನು ತಿಂಡಿ ಪ್ರಿಪೇರ್ ಮಾಡಬೇಕು. ಸೊ ಅದಕ್ಕೋಸ್ಕರ ಬೇಗ ಎದ್ಬಿಡ್ತೀನಿ. ಫಸ್ಟು ನಾನು ರಾತ್ರಿಯೇ ನಾನು ಆಲ್ಮೋಸ್ಟ್ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನ್ ಕ್ಲೀನ್ ಮಾಡೋದ್ರಿಂದ ನನಗೆ ಬೆಳಿಗ್ಗೆ ಸ್ವಲ್ಪ ಬೇಗನೆ ಕೆಲಸಗಳು ಮುಗಿಯುತ್ತೆ. ಸೊ ಫಸ್ಟು ಎದ್ದು ಬಂದ ತಕ್ಷಣವೇ ನಾನು ಜೀರಿಗೆ ನೀರಿಗೆ ಹಾಫ್ ಲೆಮನ್ನ ಹಾಕ್ಕೊಂಡು ಕುಡಿತೀನಿ. ಇದು ನನ್ನ ಎವ್ರಿ ಡೇ ಮಾರ್ನಿಂಗ್ ರೊಟೀನ್ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ನಾನು ಜೀರಿಗೆನ ಬಿಸಿನೀರಿಗೆ ಹಾಕಿ ಒಂದು 2 ನಿಮಿಷ ಕುದಿಸಿ ಸೂದಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆರಲಿ, ಬಿಸಿಲು ಕುಡಿಯೋಕ್ಕಾಗೋದಿಲ್ಲ ಅಂತ. ಅದಕ್ಕೆ ಇವಾಗ ಒಂದು ಹಾಫ್ ಲೆಮನ್ನ ಹಿಂಡ್ಬಿಟ್ಟು ಅದನ್ನು ಕುಡಿಯೋದು. ಸೊ ಇಲ್ಲಿ ನಾನು ವೆಜಿಟೇಬಲ್ ಪಲ್ಯಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಅದು ವಿಸಿಲ್ ಕೂಡ ಆಗ್ತಾಯಿದೆ. ಇಲ್ಲಿ ಚಪಾತಿ ಹಿಟ್ಟನ್ನ ರಾತ್ರಿಯೇ ಕಲಸಿ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನು ಚಪಾತಿ ಹಾಗೆ ಮಿಕ್ಸಿ ಸೊ ಬನ್ನಿ, ಇವತ್ತಿನ ದೋಸೆ ಹೇಗೆ ಅಂತ ನೋಡೋಣ.
ಏನೇನು ಅಂತ ಹೇಳು ಮಗನೇ, ಅದು ಫಸ್ಟಿಂದ.
ಕ್ಲೌಡ್.
ಓದು, ಮೊದಲಿಂದ ಓದು.
ಕ.
ಇಲ್ಲಿಂದ ಓದು.
ಔ. ಡ ಲ. ನ ಚ ಮ ಚ. ಪಂಜರ.
ಹ್ಞೂ.
ನ ಯ ನ. ತ ಬಲ.
ವೆರಿ ಗುಡ್, ಬರಿ.
ಇನ್ನೊಂದ್ಸತಿ ತಗಿ.
ತೆಗಿತಾ ಇದ್ದೀನಿ, ಬರಿ. ಕನ್ನಡ ಬರೆಯೋದು ಈಸಿಯೇನಾ ಕಷ್ಟನಾ?
ಈಸಿ.
ಈಸಿ.
ಈಸಿ. ಇಂಗ್ಲೀಷನು ಈಸಿ.
ಇಂಗ್ಲೀಷ್ನು ಈಸಿನಾ? ಸರಿ.
ಆಮೇಲೆ GKನೂ ಈಸಿನೇ.
GKನೂ ಈಸಿ, ಹಾಂ.
ನಾರ್ಮಲ್ಲು ನೀವು ಬೆಳಗ್ಗೆ ಹೇಳಿದ್ರಲ್ಲ, ಅದು ಯಾವುದದು?
ಯಾವುದು?
ಬೆಳಗ್ಗೆ ಹೇಳಿದ್ರಲ್ಲ, ಲಾಂಗ್ ಲಾಂಗ್ ಬುಕ್. ಲಾಂಗ್ ಬುಕ್ನ ಕೊಟ್ಟಿದ್ದಾರೆ ಇವಾಗ ಕ್ರೈಮ್ಸ್ ಮಾಡೋಕ್ಕೆ.
ಹ್ಞೂ.
ನೀವೇನು ಹೇಳನೇ ಇಲ್ಲ.
ಏನು ಹೇಳಿ?
ನೀನು ಹೇಳು.
Good boy.